ನಾನು ಬರ್ಕೊಂಡ್ ಬಂದಿದ್ದೀನಿ. ಪೇಪರ್ ದಯವಿಟ್ಟು ಏನು ತಿಳ್ಕೊಬೇಡಿ ನೀವು. ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರೇ, ಇವತ್ತು ನಾವಿಲ್ಲಿ 105 ಜನ ಬಂದು ಕೂತಿದ್ದೀವಿ ಅಂದರೆ ಅದಕ್ಕೆ ಮುಖ್ಯ ಕಾರಣ ನಾವು ನಲಿಕಲಿ ಟೀಚರ್ ಅಂತ ಹೇಳಿ. ಆ ನಲಿಕಲಿ ನಮ್ಗೆ ಎಷ್ಟು ಕೊಡ್ತೀವಿ ಅಂತ ಅಂದರೆ, ನಮ್ಮದೊಂದು ಚಿಕ್ಕ ಶಾಲೆ, ಒಂದು ಸಣ್ಣ ಶಾಲೆ, ಎಲ್ಲೋ ಬಾರ್ಡರ್ಲಿರೋ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕನ ಒಬ್ಬ ರಾಜ್ಯ ಹಂತದ ಈ ವೇದಿಕೆ ಕರ್ಕೊಂಡ್ ಬಂದಿದೆ ಅಂದ್ರೆ ಅದು ಮುಖ್ಯ ಕಾರಣ ನಲಿಕಲಿ. ಅದಕ್ಕೆ ನಲಿಕಲಿನ ನಾವು ಎಷ್ಟು, ಯಾಕಂದ್ರೆ ನೋಡ್ರಿ ನೀವು 4ರಿಂದ SLCವರೆಗೆ ಇರ್ತಕ್ಕಂಥ ಟೀಚರ್ಸು ಯಾವೊಬ್ರು ಸುಮಾರು ಸಾಮಾನ್ಯವಾಗಿ ಈ ವೇದಿಕೆಗೆ ಬಂದಿರೋದಿಲ್ಲ. ಆದ್ರೆ ನಾವು ಪ್ರತಿ ಸರಿ ಬರ್ತಾ ಇದ್ದೀವಿ, ವರ್ಷಕ್ಕೊಂದ್ಸರಿ ಯಾವ ರೂಪದಲ್ಲಾದ್ರೂ ಬರ್ತಿದೀವಿ. ಹಾಗಾಗಿ ನನ್ನಲ್ಲಿ ವಿನಂತಿ ಏನಂದ್ರೆ, ನಾವು 105 ಜನ ಶಾಲೆಯಿಂದ ಬಂದಿದೀವಲ್ಲ, ನಮ್ಮ ಶಾಲೆಗಳು ಮಾಡಲಾಗಿ ಇಟ್ಕೊಳ್ಳೋಣ. ಯಾಕಂದ್ರೆ ಈ ಗುಣವತಿ ಮೇಡಮ್ ಅವರು ಇವರೆಲ್ಲ ಹೇಳಿದ ಮಾತಿಗೆ ಯಾಕೆ ಅಷ್ಟು ತೂಕ ಇದೆ ಅಂದ್ರೆ ಅವ್ರು ಹಂಗೆ ಬದುಕಿದ್ದಾರೆ, ಹಂಗಾಗಿ ಅವ್ರ ಮಾತಿಗೆ ಎಷ್ಟು ಬೆಲೆ ಇದೆ. ನಾವ್ ಹೇಳೋದು ಆಚಾರ ಅದೇನೋ ಮಾಡಿದ್ ಇದು ಅನ್ನೋದು ಆಗೋದು ಬೇಡ, ಅಲ್ಲ ಹಂಗೆ ಇದೇವೆ ಅಂತಲ್ಲ, ಇನ್ನೂ ಮಾಡಲ್ಲ ಇಟ್ಕೊಂಡು ಏ ಇದೆಲ್ಲ ಮಾಡೋಕ್ಕಾಗುತ್ತೇನಪ್ಪ ಈಗೆಲ್ಲ ಹೇಳ್ತಿಲ್ಲ ಅಂತ ನಮ್ಗೆ ಕ್ವಶನ್ ಬಂದಾಗ ಬಾರಪ್ಪ ನಮ್ಮ ಶಾಲೆಗೆ ಅಂತ ಕರಿಬೋದು ನಾವು. ಸಮಾಲೋಚನೆ ಶಾಲೆ ನಮ್ಮ ಶಾಲೆಯಲ್ಲಿ ಇಟ್ಕೊಳ್ರಿ, ನಾನು ಎಲ್ಲವನ್ನು ಮಾಡ್ತೀನಿ ಅನ್ನೋದನ್ನ ಆಗ ಆಗೋಣ ಅಂತ ಹೇಳ್ಕಂತ. ಜೊತೆಗೆ ಗುಣವತಿ, ಈಗಿನ ಗುಣವತಿ ಮೇಡಮ್ ಅವರು ಈಗಿನ ಕೆಲವು ಹೇಳಿರೋದು ಬಹಳ ಕಡಿಮೆ. ನಾವು ಪಠ್ಯಪುಸ್ತಕ ರಚನೆ ಮಾಡಕ್ಕಾರ 30 ದಿನ ಇತ್ತು, 30 ದಿನ ಪಠ್ಯಪುಸ್ತಕ ರಚನೆ ಮಾಡಕ್ಕಾರ ಒಂದೇ ದಿನ ಮಾತಾಡ್ತಾ ಮಾತಾಡ್ತಾ ಭಾಳ ಹೇಳೋರು ಅವರೆಲ್ಲ ಕಷ್ಟಪಟ್ಟಿರೋದನ್ನ ನಾವ್ ಎಷ್ಟೋ ಜನ ಅಳ್ತಾ ಇದ್ವಿ. ನಮ್ಗೆ ಗೊತ್ತಿಲ್ಲದೆ ನಮ್ಮ ಕಣ್ಣಲ್ಲಿ ನೀರು ಬರೋದು, ಅಷ್ಟೊಂದು ಶ್ರಮ ಹಾಕಿದ್ರಂದ್ರೆ ಅವ್ರು ನೋಡ್ರಿ, ಅವ್ರು ಯಾಕೆ ಬೇಕು ಅಂತಂದ್ರೆ ಒಂದು ಸರ್ಕಾರಿ ಶಾಲೆ ಒಂದು ಮುಚ್ಚಿತು ಅಂದ್ರೆ ಒಂದು ನಾಗರಿಕತೆ ಮುಚ್ಚೋದಂಗೆ. ನಾವ್ ಅಂತೀವಿ ಅಷ್ಟೇ, ನಮ್ಮ ಮಕ್ಕಳು ಬೇರೆ ಒಳ್ಳೆ ಶಾಲೆಯಲ್ಲಿ ಓದ್ತಾ ಇರ್ಬೋದು ನೋಡಿ, ಆ ಒಂದು ಶಾಲೆಯಿಂದ ನನಗೆ ನೌಕರಿ ಸಿಕ್ಕಿದೆ, ನನ್ನ ಕುಟುಂಬ ಬೆಳೆದಿದೆ, ನನ್ನ ಮಕ್ಕಳು ಬೆಳೀತಿದ್ದಾರೆ, ನನ್ನ ಮಕ್ಕಳು ಸೆಟ್ಲ್ ಅಂಥದ್ದು ಹಿಂದಿದ್ದವ್ರಿಗೆ ಬೇಡವಾ? ಇಲ್ಲಿರ್ತಕ್ಕಂಥ ಅಧಿಕಾರಿ ವೃಂದ ಎಲ್ಲರೂ ಅಷ್ಟೇ, ಬಹಳ ಕಡು ಬಡತನದಿಂದ ಮಧ್ಯಮ ವರ್ಗದಿಂದ ನಾವೆಲ್ಲ ಬಂದಿರೋದು, ಬಂದು ಕೂಡ ನಮಗೆ ವೇದಿಕೆ ಸಿಕ್ಕಿದೆ ಅಂದ್ರೆ ಈ ನೌಕರಿಯಿಂದ. ಅದರಿಂದ ಹಲವಾರು ಪಡ್ಕೊಂಡಿದ್ವಿ ನಾವು. ದಯವಿಟ್ಟು ಶಾಲೆ ಮುಚ್ಚೋಕ್ಕೆ ನಾವು ಪ್ರಯತ್ನ ಮಾಡೋದು ಬೇಡ ಅಂತ ಹೇಳ್ತಾ, ಜೊತೆ ರವೀಂದ್ರ ಸರ್ ಇದ್ದಾರಲ್ಲ, ಅವ್ರು ಹೇಳೋರೆಲ್ಲ ನಾವು ಕೆಲವು ಕೇಳ್ತಾ ಇರ್ತೀವಿ. ಅವ್ರು ಇಷ್ಟೆಲ್ಲ ವರ್ಕ್ ಮಾಡ್ಕೊಂಡು ಕೂಡ ಎಂದೂ ಕೂಡ ಶಾಲೆ ಲೇಟಾಗಿ ಹೋಗಿಲ್ಲ ಅವ್ರು ಪ್ರೇಯರ್ ಆಗ್ತಂತ ಅವ್ರು ಹೇಳ್ತಾ ಇರ್ತಾರೆ. ನೋಡಿ ಅವ್ರಿಗೆ ಎಷ್ಟು ಬದ್ಧತೆ ಇದೆ. ಆಮೇಲೆ ಫಸ್ಟ್ ಹೇಳ್ತೀವಲ್ಲ ನಾವು, ಏನ್ ಗೊತ್ತಾ, ನಾವು ತರಬೇತಿಯನ್ನು ಕೊಡ್ತೀವಿ, ಅಲ್ಲಿ ಏನಿರುತ್ತೆ ಅಂತ ಹೇಳ್ತೀವಿ, ಎಕ್ಸ್ಪ್ಲೇನ್ ಮಾಡ್ತೀವಿ. ಸಾಧ್ಯವಾದಷ್ಟು ನಮ್ಮ ಮನಸ್ಥಿತಿಗಳನ್ನ ಬದಲಾವಣೆ ಮಾಡ್ಕೋಬೇಕು. ಮನಸ್ಥಿತಿಗಳು ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತೀವಿ ಅಷ್ಟೇ, ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ನಾವು ಸಾಧನೆ ಮಾಡಿ. ಇಲ್ಲಿ ಚಿತ್ರದುರ್ಗದಲ್ಲಿ ಉಮೇಶ್ ಸರ್ ಅಂತ ಇದ್ದಾರೆ, ನಾನು ಅವ್ರನ್ನ ಭೇಟಿಯಾಗಿ ಒಂದ್ಸರಿ ಸಿಕ್ಕಿದ್ರೆ ಅವ್ರು ಕೇಳಿದೆ, ಹೆಂಗ್ ಸರ್ ನಿಮ್ದು, ಅವರೆಲ್ಲ ಹೇಳ್ತಾರಲ್ಲ ಅವ್ರು ಸರ್ 10 ಶಾಲೆ ಮಕ್ಕಳಿದ್ರಂತೆ, ಇವತ್ತು 100 ಮಕ್ಕಳಾಗಿದ್ದಾರೆ, 130 ಮಕ್ಕಳಿದ್ದಾರೆ. ಅವ್ರು ಹೇಳಿದ್ರು, ನಾನು 9 ಗಂಟೆಗೆ ಶಾಲೆ ಹೋಗ್ತೀನಿ, 5 ಗಂಟೆವರೆಗೂ ನಾನು ಮೊಬೈಲೇ ನೋಡಲ್ಲ ಅಂತಂದ್ರು. ನಮ್ಮ ರಿಲೇಷನ್ ಯಾರಾದ್ರೂ ತೀರ್ಕೊಂಡ್ರು ಕೂಡ ನಾನು 5 ಗಂಟೆ ಮೇಲೆ ಹೋಗಿ ಅಂದ್ರೆ, ದಯವಿಟ್ಟು ಅದೊಂದು ನಾವು ಬಳಸ್ಕೊಳ್ಳೋಣ ಅಂತ. ಕೊನೆಗೆ ವೀರಣ್ಣ ಸರ್ ಅವರು ಅವ ಕೇಳಿದ್ವಿ, ನೋಡಿದ್ದಿಲ್ಲ, ನಾನು ಮೊನ್ನೆ ನೋಡ್ದಂಗೆ ಆಯ್ತು ಅವ್ರು. ಅಂದ್ರೆ ಅರ್ಥ ಅವರೆಲ್ಲರೂ ನಮ್ಮೆಲ್ಲರೂ ಅವರೆಲ್ಲರ ಉದ್ದೇಶ ಒಂದೇ, ನಮ್ಮ ಶಾಲೆಗಳು ಉಳಿಬೇಕು, ನಮಗೆ ಈ ಒಂದು ಅವಕಾಶ ಸಿಗ್ಬೇಕು ಅಂತ. ದಯವಿಟ್ಟು ಸರ್ ಅವರು ಸೂಕ್ಷ್ಮ ಹಿಂಗ್ ಕೈ ಎತ್ತಿದ್ದಾರೆ, ಇಲ್ಲಾಂದ್ರೆ ಎಳ್ದು ಕಳ್ಸೇ ಬಿಡ್ತಾರೆ ಅಲ್ಲಿಗೆ. ಆದ್ರಿಂದ ಅವಕಾಶಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದ.